ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಅಂತೂ ಇಂತೂ ಮಾಜಿ ಸಚಿವ Yathnal ಅವರಿಗೆ ಕೇಂದ್ರ BJP Notice ನೀಡಿದೆ. ಈ ಕುರಿತ Updates ಏನಿದೆ?
ನಂದಿನಿ, ಈಗ BJP ಹೈಕಮಾಂಡ್ ಒಂದು ನೋಟಿಸ್ ಅನ್ನ ಕಳಿಸಿದೆ, ಶೋಕಾಸ್ ನೋಟಿಸ್ ಅನ್ನ ಕಳಿಸಿದೆ ಬಸವನಗೌಡ ಪಾಟೀಲ್ Yathnal ಅವರ ವಿರುದ್ಧ. ಬಂಡಾಯದ ಕೂಗನ್ನೇ ಎಬ್ಬಿಸಿದಂತ ಬಹಳ ಪ್ರಮುಖವಾಗಿ ಪಕ್ಷದ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹಾಗೂ yadiyurappa ನವರ ವಿರುದ್ಧ ಇತ್ತೀಚಿನ ದಿನಗಳಲ್ಲಿ, ಅದು ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾದ ನಂತರ ನಿರಂತರವಾಗಿ ಮಾತಾಡ್ತಾ ಇದ್ದಂತ ಬಸವನಗೌಡ ಪಾಟೀಲ್ Yathnal ಅವರಿಗೆ ಒಂದು ನೋಟಿಸ್ ಅನ್ನ ಕಳಿಸಲಾಗಿದೆ. ಈ ನೋಟಿಸ್ ಅನ್ನ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ಏನಿದೆ, ಆ ಶಿಸ್ತು ಸಮಿತಿ ಅಧ್ಯಕ್ಷರು ಆ ನೋಟಿಸ್ ಅನ್ನ ಕಳಿಸಿದ್ದಾರೆ. ಆ ನೋಟಿಸ್ ನಲ್ಲಿ Yathnal ಅವರಿಗೆ ಹೇಳಲಾಗಿದೆ, ನೀವು ಪಕ್ಷದ ವಿರುದ್ಧ ಮಾತಾಡ್ತಾ ಇದ್ದೀರಿ, ಪಕ್ಷದ ನಿಲುವಿನ ವಿರುದ್ಧ ಮಾತಾಡ್ತಾ ಇದ್ದೀರಿ, ನಾಯಕರ ವಿರುದ್ಧ ಮಾತಾಡ್ತಾ ಇದ್ದೀರಿ, ಪಕ್ಷದ ನಿರ್ದೇಶನಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದೀರಿ. ಹತ್ತು ದಿನದಲ್ಲಿ ನೀವು ಈ ನೋಟಿಸ್ ಬಗ್ಗೆ ಉತ್ತರ ಕೊಡ್ಬೇಕು. ಉತ್ತರ ಕೊಡದೇ ಇದ್ರೆ ಶಿಸ್ತು ಸಮಿತಿ ಒಂದು ತೀರ್ಮಾನವನ್ನು ಕೈಗೊಳ್ಳುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ನೋಟಿಸ್ ನಲ್ಲಿ ಕೊಡಲಾಗಿದೆ. ಮತ್ತು ಇದ್ರ ಬಗ್ಗೆ ಆ ಒಂದು ಆ ನೋಟಿಸ್ ಅನ್ನ ಕೊಟ್ಟಿರೋದೇನಿದೆ, ಇದು ಯಾವಾಗ್ಲೂ ಕೊಡ್ಬೋದಿತ್ತು, ಯಾಕೆ ತಡ ಆಯ್ತು ಅಂತ. ಈಗ ಇಲ್ಲಿ ಏನಾಗಿದೆ, ವಿಜೇಂದ್ರ ಅವರ ಪರವಾಗಿನೂ ಸಹ ಈಗ ಧ್ವನಿ ಹೇಳ್ತಾ ಇದೆ. ಎಂ ಪಿ ರೇಣುಕಾಚಾರ್ಯ ಆಗಿರ್ಬೋದು ಮತ್ತೆ ಬೇರೆ ಬೇರೆ ಆ ನಾಯಕರಾಗಿರ್ಬೋದು, ಅವರೆಲ್ಲರೂ ಸಹ ಈಗ ವಿಜೇಂದ್ರ ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ, ವಿಜೇಂದ್ರ ಅವರ ಪರವಾಗಿ ನಿಂತಿದ್ದಾರೆ. ಮತ್ತೆ ಒಂದು ಸಮಾವೇಶನ ಮಾಡ್ಬೇಕು ಅಂತ ಇದ್ದಾರೆ, ದೆಹಲಿಗೆ ಹೋಗಿ ಅಲ್ಲಿ ವರಿಷ್ಠರನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಈ ಬಣ ಗುದ್ದಾಟ ಏನಿದೆ, ಬಣ ಗುದ್ದಾಟ ತೀವ್ರವಾಗಿ ಪಕ್ಷದಲ್ಲಿ ಕರ್ನಾಟಕಕ್ಕೆ ಸಮಸ್ಯೆ ಆಗ್ಬೋದು ಪಕ್ಷಕ್ಕೆ ಅಂತ ಹೇಳಿ ಈಗ ಕೊನೆಗೆ ಅಂತಿಮವಾಗಿ ಹೈಕಮಾಂಡ್ Yathnal ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ, ಒಂದು ಶೋಕಾಸ್ ನೋಟಿಸ್, ಉತ್ತರವನ್ನು ಕೊಡಿ ಅಂತೇಳಿ. ಇದಕ್ಕೆ ಉತ್ತರವನ್ನು ಕೊಡ್ತೇನೆ ಅಂತಲೂ ಸಹ Yathnalಗೆ ಹೇಳಿದ್ದಾರೆ. ಅದನ್ನ ಸಾಮಾಜಿಕ ಜಾಲತಾಣದ ಮೂಲಕವೇ ಆ Yathnal ಅವರು ಹೇಳಿದ್ದಾರೆ. ಈಗ ಮುಂದೆ ಏನಾಗುತ್ತೆ, ಆ ವಿಜೇಂದ್ರ ಏನು ವಿಜೇಂದ್ರ ಅವರ ಪರ ಪರವಾಗಿರ್ತಕ್ಕಂಥ ಬಣ ಈಗ ಏನ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ ನೋಟಿಸ್ ಕೊಟ್ಟ ನಂತರ ಅಂತ ನೋಡ್ಬೇಕಾಗಿದೆ ನಂದಿನಿ.
ಹಾಗಾದ್ರೆ ಮುಂದೇನಾಗಬಹುದು? Yathnal ಅವರು ಉತ್ತರ ಕೊಡಬಹುದೇ?
ಈಗ ನೋಟಿಸ್ ಕೊಟ್ಟ ನಂತರ ಅವರು ಸಾಮಾಜಿಕ ಜಾಲತಾಣದಲ್ಲಿ Yathnal ಅವರು ನಾನು ಉತ್ತರಿಸ್ತೇನೆ ನೋಟಿಸ್ಗೆ ಅಂತ ಹೇಳಿದ್ರು. ಆದ್ರೆ ಈಗ ಏನಾಗಿದೆ, ಆ ಯತ್ Yathnal ಅವರು ದೆಹಲಿಯಲ್ಲಿದ್ದಾರೆ, ಅಲ್ಲಿ ಮಾಧ್ಯಮ ಜೊತೆ ಮಾತಾಡಿದರೆ ನನಗೆ ಈವರೆಗೂ ಸಹ ಕೇಂದ್ರ ಸಮಿತಿಯಿಂದ ನೋಟಿಸ್ ಬಂದಿಲ್ಲ, ವಾಟ್ಸಪ್ ನಲ್ಲಿ ನೋಟಿಸ್ ಬಂದಿದೆ, ವಾಟ್ಸಪ್ ಅಲ್ಲಿ ಬಂದಿರತಕ್ಕಂತ ನೋಟಿಸ್ ಹೇಗೆ ನಂಬಲಿ ನಾನು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಜೇಂದ್ರನೇ ನಕಲಿ ನೋಟಿಸ್ ಮಾಡಿಸಿದ್ದಾರೆ ಅಂತ ಅನಿಸ್ತಾ ಇದೆ, ಅಧಿಕೃತ ನೋಟಿಸ್ ಬಂದ್ಮೇಲೆ ಸರಿಯಾದ ಉತ್ತರ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಒಂದು ಹೊಸ ಒಂದು ವರಸೆ ತೆಗೆದಿದ್ದಾರೆ ಅವರು. ವಾಟ್ಸಪ್ ಅಲ್ಲಿ ಬಂದಿದೆ ನೋಟಿಸ್, ಅದು ಅವರೇ ಕಳಿಸಿದ್ದು ಅಂತ ನನಗೆ ನಂಬಕ್ಕಾಗತ್ತೆ? ಯಾರಾದ್ರೂ ಕಳಿಸಿರ್ಬೋದು, ನಕಲಿ ನೋಟಿಸ್ ಆಗಿರ್ಬೋದು. ಇನ್ನೂ ಅದೇ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ನನಗೆ ಅಧಿಕೃತ ನೋಟಿಸ್ ಬರ್ಲಿ, ನಾನು ಅಧಿಕೃತವಾಗಿ ನೋಟಿಸ್ ಬಂದ್ಮೇಲೆ ಉತ್ತರವನ್ನು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಆ ಈ ನೋಟಿಸಿಗೆ ಸಂಬಂಧಪಟ್ಟಂತೆ ಯಾವುದೇ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಿಲ್ಲ ಅಂತನೂ ಸಹ Yathnal ಹೇಳಿದ್ದಾರೆ. ಆ ಬಹುಶಃ ಉತ್ತರ ಕೊಡಬಹುದು ಅಂತ ಅನ್ಸುತ್ತೆ, ಯಾಕಂದ್ರೆ ಹತ್ತು ದಿನ ಅವಕಾಶ ಇದೆ, ಅಧಿಕೃತ ನೋಟಿಸ್ ಬಂದಿಲ್ಲ ಅಂತ ಹೇಳ್ತಾರೆ. ಅಧಿಕೃತವಾಗಿ ಅವ್ರನ್ನ ತಲುಪಿಸುವಂತ ತಲುಪಿಸುವಂತ ಕೆಲಸವನ್ನ ಪಕ್ಷದ ನಾಯಕರು ಅಥವಾ ಯಾರಾದ್ರೂ ಮಾಡ್ಬೋದು, ಅಥವಾ ವಾಟ್ಸಪ್ ಅಲ್ಲಿ ಬಂದಿದ್ದೇ ಅಧಿಕೃತ ಅಂತ ಹೇಳಿ ಅವರಿಗೆ ಮನವರಿಕೆ ಮಾಡ್ಬೋದು. ಆದ್ರೆ ಈಗ ಅವರು ಅದು ನಾನು ಹೆಂಗ್ ನಂಬ್ಲಿ ಅಧಿಕೃತ ಅಂತ ಹೇಳಿ ಮತ್ತೆ ಬಿಜೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವ್ರ ಮೇಲೇನೆ ಗೂಬೆಯನ್ನ ಕೂರಿಸಿದ್ದಾರೆ. ಆದ್ರೆ ಹತ್ತು ದಿನದಲ್ಲೇ ನೋಟಿಸ್ಗೆ ಉತ್ತರವನ್ನು ಕೊಡ್ಬೇಕಾಗತ್ತೆ. ಅವರು ಕೊಡದೇ ಇದ್ರೆ ಪಕ್ಷ ಯಾವ ತೀರ್ಮಾನವನ್ನ ತೆಗೆದುಕೊಳ್ಬಹುದು, ಯಾವ ತೀರ್ಮಾನವನ್ನಾದ್ರೂ ತೆಗೆದುಕೊಳ್ಬಹುದು ಅಂತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಯಾಕೆಂದ್ರೆ ಇಲ್ಲಿ ಈ ಬಣ ಜಗಳವನ್ನ ಶಮನ ಮಾಡ್ಬೇಕು ಅಂತಂದ್ರೆ ಒಂದು ತಂಡ ಸುಮ್ನಾಗ್ಬೇಕು. ಮತ್ತೆ ಪಕ್ಷದ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರ ವಿರುದ್ಧವೇ Yathnal ಅವರು ಮಾತಾಡ್ತಾ ಇರೋದ್ರಿಂದ ಪಕ್ಷದ ರಾಜ್ಯಾಧ್ಯಕ್ಷರ ಮಾತನ್ನ ಪಕ್ಷದ ಹೈಕಮಾಂಡ್ ಕೇಳುತ್ತೆ ಹೊರತು ಅವರ ವಿರುದ್ಧ ಬಂಡಾಯ ಮಾತಾಡ್ತಾ ಇರೋ ಮಾತುಗಳನ್ನ ಹೈಕಮಾಂಡ್ ಕೇಳಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಅವರು ಉತ್ತರಿಸಬೇಕಾಗಬಹುದು. ಉತ್ತರಿಸಿದ ನಂತರ ಏನಾಗುತ್ತೆ ಅಂತ ಗೊತ್ತಿಲ್ಲ. ಉತ್ತರಿಸೋ ಅಲ್ಲಿ ಏನಾದ್ರೂ ಹೈಕಮಾಂಡ್ ಈ ಇಬ್ಬರು ಏನು ಬಣಗಳ ನಾಯಕರಿದ್ದಾರೆ, ಬಣಗಳ ನಾಯಕರನ್ನ ಕೂರಿಸಿ ಏನಾದ್ರೂ ರಾಜಿ ಮಾಡುತ್ತಾ ಅಂತ ಒಂದು ರಾಜಿಯನ್ನ ವಿಜೇಂದ್ರ ಅವರು ಬಿಜೆಪಿ ಅಧ್ಯಕ್ಷರಾಗಿ ಇರ್ತಾರೆ, ರಾಜ್ಯಾಧ್ಯಕ್ಷರಾಗಿ ಇರ್ತಾರೆ ಅಂತ ಏನಾದ್ರೂ ಹೈಕಮಾಂಡ್ ಗಟ್ಟಿಯಾದ ನಿಲುವನ್ನ ತೆಗೆದುಕೊಂಡ್ರೆ ಅದನ್ನ ಅವ್ರು Yathnal ಅವರು ಒಪ್ತಾರ, ಒಪ್ಪಿ ಮುಂದುವರಿತಾರ? ಹಾಗಾಗಿ ಬಹಳಷ್ಟು ಪ್ರಶ್ನೆಗಳಿದೆ. ಈಗ ಏನು ವಕ್ಫ್ ಹೋರಾಟ ಅಂತ ಆಗಿರ್ಬೋದು ಅಥವಾ ಬೇರೆ ಬೇರೆ ಹೋರಾಟ ಅಂತ ಆಗಿರ್ಬೋದು, ಎರಡು ಬಣಗಳು ಸಹ ವಕ್ಫ್ ಹೋರಾಟ ಮಾಡ್ತೀವಿ, ಪ್ರತ್ಯೇಕವಾಗಿ ಮೆರವಣಿಗೆ ಮಾಡ್ತೀವಿ, ಸರ್ವೆ ಮಾಡ್ತೀವಿ ಅಂತ ಹೊರಟಾಗ ಇದು ಉಲ್ಬಣ ಆಯ್ತು ಈ ಬಣ ಭಿನ್ನಮತ. ಹಾಗಾಗಿ ಪಕ್ಷದ ಹೈಕಮಾಂಡ್ ಏನ್ ಮಾಡುತ್ತೆ ನೋಡ್ಬೇಕಾಗಿದೆ. ಆದ್ರೆ ಇವ್ರು ಏನ್ ತೀರ್ಮಾನ ತಗೋತಾರೆ ಅನ್ನೋದು ಸಹ ಮುಖ್ಯ. ಅಧಿಕೃತ ನೋಟಿಸ್ ಬರ್ಲಿ ಅಂತಿದ್ದಾರೆ Yathnal, ಇನ್ನೇನು ಮಾತಾಡ್ಬೋದು, ಇನ್ಯಾವ ಪ್ರತಿಕ್ರಿಯೆಯನ್ನ ಕೊಡ್ಬೋದು ನೋಡ್ಬೇಕಾಗಿದೆ ನಂದಿನಿ.
ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉಪಚುನಾವಣೆಯಲ್ಲಿ ಬಿಜೆಪಿ ಹೀನಾಯವಾಗಿ ಸೋತ ನಂತರ Yathnal ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಿದೆ ಅಲ್ವಾ? ಈ ಸೋಲಿಗೂ ಯತ್ನಾಳ್ಗೂ ಏನಾದ್ರೂ ಇಲ್ಲಿ ಲಿಂಕ್ ಮಾಡ್ತಿದ್ದಾರಾ?
ಉಪಚುನಾವಣೆ ಸಂದರ್ಭದಲ್ಲೇನೆ Yathnal ಅವರು ತಮ್ಮ ಭಿನ್ನಮತವನ್ನ ಬಹಳ ಮುಕ್ತವಾಗಿ ವ್ಯಕ್ತಪಡಿಸಿದ್ರಿಂದ ಬಿಜೆಪಿಗೆ ಹಿನ್ನಡೆ ಆಗಿದ್ದು ಅಂತ ಹೌದು. ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾ ಇತ್ತು. ಕಾಂಗ್ರೆಸ್ ಅಲ್ಲಿ ಸಮಸ್ಯೆ ಇದೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವರ ನಡುವೆ ಭಿನ್ನಮತ ಇದೆ, ಸಚಿವರು ಒಂದಾಗಿಲ್ಲ ಅಂತ ಬಿಜೆಪಿ ಏನೇ ಪ್ರಚಾರ ಮಾಡಿದ್ರು ಸಹ ಎಲ್ಲರೂ ಸಹ ವೇದಿಕೆಯಲ್ಲಿ ಒಟ್ಟಿಗೆ ಕಾಣಿಸ್ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಬಿಜೆಪಿಯ ನಾಯಕರಿಗೆ ಒಟ್ಟಿಗೆ ಕಾಣಿಸ್ಕೊಳ್ಳಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ಮೂರು ಕ್ಷೇತ್ರಗಳ ಚುನಾವಣೆಯ ಯಾವ ವೇದಿಕೆಯಲ್ಲೂ ಒಟ್ಟಾಗಿರ್ಲಿಲ್ಲ. ಯಾಕಂದ್ರೆ Yathnal ಸೈಲೆಂಟ್ ಆಗಿದ್ರು, ಸಂಡೂರಿಗೆ ರಮೇಶ್ ಜಾರಕಿಹೊಳಿ ಬರ್ಲೇ ಇಲ್ಲ, ಇನ್ನು ಶಿಗ್ಗಾವಿಗೆ ಯಾವ ನಾಯಕರು ಬರ್ಲಿಲ್ಲ, ಅಂದ್ರೆ ಎಲ್ಲಾ ನಾಯಕರು ಒಟ್ಟಾಗಿ ಬರ್ಲಿಲ್ಲ.
ಹ್ಮ್
ಹಾಗಾಗಿ ಒಗ್ಗಟ್ಟಿಲ್ಲ ಅಂತ ತೋರಿಸಿದ್ದು ನಿಜವಾಗ್ಲೂ ಒಂದು ಸೆಟ್ ಬ್ಯಾಕ್ ಆಗಿದೆ. ಕನಿಷ್ಠ ಒಂದು ಸ್ಥಾನವನ್ನಾದ್ರೂ ಅಥವಾ ಎರಡು ಸ್ಥಾನವನ್ನಾದ್ರೂ ಈ ಮೈತ್ರಿಕೂಟ ಪಡಿಬೋದಾಗಿತ್ತು. ಆದ್ರೆ ಒಗ್ಗಟ್ಟಿನ ಕೊರತೆ ಏನು ಕಾಣಿಸ್ಕೊಳ್ತು ಅದು ಪಕ್ಷದ ಸೋಲಿ ಕಾರಣ ಆಗಿದೆ. ಮತ್ತೆ ಒಗ್ಗಟ್ಟಿನ ಕೊರತೆ ಉಂಟಾಗಿರೋದು ಈ ಭಿನ್ನಮತದ ಕಾರಣಕ್ಕೆ. ಈ ಭಿನ್ನಮತದ ಕಾರಣ Yathnal ಅಂತ ಹೇಳಿ ಬಿಜೆಪಿ ಅಂದ್ಕೊಂಡಿದೆ. ಆದ್ರೆ Yathnal ಹೇಳೋದೇನು, ಇವ ವಿಜೇಂದ್ರ ಅವರನ್ನ ನೀವು ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ಇದು ಬಂದ್ರ ಸಮಸ್ಯೆ, ಇದು ಅವ್ರನ್ನ ಬದಲಾಯಿಸಿ ಅಂತ ಹೇಳಿ Yathnal ಬಣ ಹೇಳ್ತಾರೆ. ಹಾಗಾಗಿ ಬಿಜೆಪಿ ಈ ಉಪಚುನಾವಣೆಯ ನಂತರ ಅನುಭವಿಸಿದಂತ ಸೋಲೇನಿದೆ ಇದು ಸಹ ಒಂದು ನೋಟಿಸ್ ಅನ್ನ ತೆಗೆದುಕೊಳ್ಳಿಕ್ಕೆ ಒಂದು ಕಾರಣ ಇರಬಹುದು. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾದ ಕಾರಣ ಅಂತಂದ್ರೆ, Yathnal ಅವರು ಏನೇ ಮಾತಾಡ್ತಾ ಇದ್ರು, Yathnal ಅವರ ಬಣದವ್ರು ಏನೇ ಮಾತಾಡ್ತಾ ಇದ್ರು, ವಿಜೇಂದ್ರ ಅವರು ಮತ್ತೆ ಅವರ ಬಣದವರು ತುಂಬಾ ನೇರವಾಗಿ ಪ್ರತಿಕ್ರಿಯೆ ಮಾಡ್ಲಿಕ್ಕೆ ಹೋಗಿದ್ದಿಲ್ಲ. ಆದ್ರೆ ಈಗ ವಿಜೇಂದ್ರ ಅವರ ಪಣ ಬರ ಜೊತೆಗೆ ಇರ್ತಕ್ಕಂಥ ಬಣ ಸಹ ಈಗ ಮೇಲೆದ್ದಿದೆ. ಎಂ ಪಿ ರಾಣಾ ರೇಣುಕಾಚಾರ್ಯ ಸೇರಿದಂತೆ ಹಲವು ಬಿಜೆಪಿಯ ಶಾಸಕರು, ಮಾಜಿ ಶಾಸಕರು, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ, ಅದ್ರಲ್ಲಿ ಹರ ಹರತಾಳ್ ಹಾಲಪ್ಪ ಇರ್ಬೋದು, ಶಾಸಕರು, ಮಾಜಿ ಶಾಸಕರು ಎಲ್ಲ ಈಗ ವಿಜೇಂದ್ರ ಅವರ ಪರವಾಗಿ ನಿಂತಿದ್ದಾರೆ. ಒಂದು ಸಮಾವೇಶ ಮಾಡ್ತೀವಿ ಅಂತ ಹೋಗ್ತಾ ಇದ್ದಾರೆ. ಮತ್ತೆ ವರಿಷ್ಠರನ್ನ ನಾವು ಭೇಟಿ ಮಾಡ್ತೀವಿ, ದೆಹಲಿಗೆ ಹೊರಡ್ತೀವಿ ಅಂತ ಹೇಳ್ತಾರೆ ಹೇಳ್ತಾ ಇದ್ದಾರೆ. ಹಾಗಾಗಿ ಇವರು ಏನಾದ್ರು ಸಮಾವೇಶ ಮಾಡ್ಲಿಕ್ಕೆ ಶುರು ಮಾಡಿ, ಇವರು ಏನಾದ್ರು ವರಿಷ್ಠರನ್ನ ಭೇಟಿ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಇದು ಉಲ್ಬಣ ಜಾಸ್ತಿ ಆಗ್ಬಿಡುತ್ತೆ. ಈಗಿರ್ತಕ್ಕಂಥ ಸಮಸ್ಯೆ ಜಾಸ್ತಿ ಆಗುತ್ತೆ, ಅವಾಗ ಪರಿಹಾರ ಮಾಡೋದು ಇನ್ನೂ ಕಷ್ಟ ಆಗುತ್ತೆ. ಹಾಗಾಗಿ ವಿಜೇಂದ್ರ ಅವರ ಬಣ ಈ ಎಲ್ಲಾ ಚಟುವಟಿಕೆ ಮಾಡೋದಕ್ಕಿಂತ ಮುಂಚೆನೆ ಅವರನ್ನ ಸುಮ್ನಿರಿ ಅಂತ ಹೇಳಕ್ಕಾಗಿನೇ ಒಂದು ಶೋಕಾಸ್ ನೋಟಿಸ್ ಕೊಡ್ಬೇಕಾದಂತ ಒಂದು ಅನಿವಾರ್ಯತೆನೂ ಸಹ ಬಿಜೆಪಿ ಹೈಕಮಾಂಡ್ಗೆ ಸೃಷ್ಟಿಯಾಗಿದೆ. ಈ ಹಿನ್ನೆಲೆಯಲ್ಲಿ Yathnal ಅವರಿಗೆ ನೋಟಿಸ್ ಬಂದಿದೆ. ಈಗ ಈಗ ಮುಂದಿನ ಕ್ರಮ ಏನಾಗುತ್ತೆ ನೋಡ್ಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.